Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಮಂಡೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಎಂಟು ಗಂಟೆ ಆಗಿದೆ. ಸೊ ಸ್ನಾನ ಮಾಡಿ ಎಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಬ್ಯಾಂಕಲ್ಲೂ ಕೂಡ ಒಂದು ಸ್ವಲ್ಪ ಕೆಲಸ ಇದೆ. ಸೊ ಅದಕ್ಕೆ ನಾವಿವಾಗ ಸಿಟಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಜರ್ನಿನೇ ಆಗುತ್ತೆ, ಒಂದು ಮೂರು ನಾಲ್ಕು ಅವರ್ ಜರ್ನಿನೇ ಆಗುತ್ತೆ. ಸೊ ಇವತ್ತು ಎಷ್ಟಾಗುತ್ತೋ ಅಷ್ಟು ಲಾಗ್ನ ಶೇರ್ ಮಾಡ್ಕೊತೀನಿ. ಫುಲ್ ಡೇ ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ ಒಬ್ರು ಕಮೆಂಟ್ ಹಾಕಿದ್ದಲ್ಲ, ಸೊ ಆದಷ್ಟು ಟ್ರೈ ಮಾಡ್ತೀನಿ ಇನ್ನು ಫುಲ್ ಡೇ ಲಾಗ್ನ ಶೂಟ್ ಮಾಡೋಕ್ಕೆ. ಹಾಗೆ ವಿಡಿಯೋ ನೋಡ್ತಾ ಇರಿ, ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಕಾಫಿ ಒಂದು ಕುಡಿದೆ, ಮಗು ಇನ್ನೂ ಮಲಗೇ ಇದೆ. ಅವಳು ಆರಾಮಾಗಿ ಇನ್ನೂ ಮಲಗಲಿ ಅಂತ ಅಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ತೀರಾ. ಸೊ ಅದಕ್ಕೆ ನಾನು ಮೇಲ್ಗಡೆ ಬಂದು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಬಿಸಿಲು ಹೇಗೆ ಬೀಳ್ತಾ ಇದೆ. ಆ್ಯಂಡ್ ಇದು ನಮ್ಮ ನೇಚರು, ಸುತ್ತಮುತ್ತ ಹೆಂಗಿದೆ, ಫುಲ್ಲು ಗ್ರೀನರಿಯಾಗಿ ಕಾಣುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಮೇಲ್ಗಡೆ ಬರ್ತೀನಿ, ಪ್ರಕೃತಿಯ ಸೌಂದರ್ಯವನ್ನು ಸವಿಯೋಣ ಅಂತ ಅಷ್ಟೇ. ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ತುಂಬ ದೂರದಲ್ಲಿ ನೋಡಿದ್ರೆ ಬರೀ ಬೆಟ್ಟ ಗುಡ್ಡಗಳ ಥರನೇ ಕಾಣುತ್ತೆ, ಬರೀ ಗ್ರೀನರಿ ಇಲ್ಲಿರೋದು ಚೆನ್ನಾಗಿರುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ನಡೆಯುತ್ತೋ ನನಗೂ ಗೊತ್ತಿಲ್ಲ. ಹಾಸ್ಪಿಟ್ಲು ಹಾಸ್ಪಿಟ್ಲಿಗೆ ಹೋಗಬೇಕು, ಡಾಕ್ಟ್ರ್ ಇರ್ತಾರೋ ಇಲ್ವೋ, ಬ್ಯಾಂಕ್ ಕೆಲಸ ಏನಾಗುತ್ತೋ ಇಲ್ವೋ. ಸೊ ಯಾಕಂತಂದರೆ ಲಾಂಗ್ ಅಲ್ವಾ, ತುಂಬ ದೂರದಿಂದ ಅಲ್ಲಿಗೆ ಹೋಗಿರ್ತೀವಿ, ಕೆಲಸ ಆಗಲ್ಲ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂದ್ಕೊಂಡು ಹೋಗ್ಬೇಕಷ್ಟೆ. ಹಾಗೆ ಫ್ರೆಂಡ್ಸ್, ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡೆ. ಏನಪ್ಪ ಅಂತಂದರೆ, ನೆನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ನಮ್ಮೂರು ಸ್ಕೂಲ್ ಬಸ್. ಸೊ ಇಲ್ಲಿ ಎರಡು ಮೂರು ಸ್ಕೂಲ್ ಇದೆ, ಎರಡು ಮೂರು ಸ್ಕೂಲಲ್ಲೂ ಬಸ್ಸುಗಳು ಇದ್ದಾವೆ. ಸೊ ಮನೆ ಹತ್ರನೇ ಬಂದು ಬಸ್ಸುಗಳು ಬರುತ್ತೆ, private school, so government school, ಎಲ್ಲ ಥರ ಫೆಸಿಲಿಟಿ ಇಲ್ಲೂ ಇದೆ. ಬಟ್ ಏನಂದರೆ ಇನ್ನೂ ಡೆವಲಪ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್ ಫ್ರೆಂಡ್ಸ್ ನೆನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಈ ಗೋಲ್ಡ್ ಕಲೆಕ್ಷನ್ ವೀಡಿಯೋ ಮಾಡಿದ್ದೀನಲ್ಲ, ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ಗೋಲ್ಡು ಚೆನ್ನಾಗಿಲ್ಲ, ನೀವು ಚೆನ್ನಾಗಿಲ್ಲ ಅಂತ ಕಮೆಂಟ್ ಹಾಕಿದ್ರು. ನಿಜವಾಗ್ಲೂ ಫ್ರೆಂಡ್ಸ್, ಆ ಕಮೆಂಟ್ ನೋಡಿ ನನಗೆ ನಗು ಬಂದ್ಬಿಡ್ತು. ನೀವು ಚೆನ್ನಾಗಿಲ್ಲ ಅಂತ ಕಮೆಂಟ್ ಹಾಕಿದ್ದೀರಾ, so okay, it's okay, thank you, ಏನು ಪ್ರಾಬ್ಲಮ್ ಇಲ್ಲ ನನಗೆ. ಯಾಕಂದರೆ ನನಗೇನು ಬೇಜಾರಾಗಿಲ್ಲ ನಿಮ್ಮ ಕಮೆಂಟ್ ನೋಡಿ. ಯಾಕಂದರೆ ತುಂಬ ಜನ ನನಗೆ ಚೆನ್ನಾಗಿದ್ದೀರಾ, ಕ್ಯೂಟಾಗಿದ್ದೀರಾ ಅಂತಲೇ ಹೇಳ್ದವರು. ಸೊ ನೀವು ಒಬ್ರು ಹಂಗೆ ಹೇಳಿದ್ದೀರಾ. ಸೊ ಒಬ್ಬೊಬ್ಬರ ಒಪಿನಿಯನ್ ಒಬ್ಬ ಒಂದೊಂದು ಥರ ಇರುತ್ತೆ. ಒಬ್ರ ಕಣ್ಣಿಗೆ ಚೆನ್ನಾಗಿ ಕಾಣಿಸುತ್ತೆ, ಒಬ್ರ ಕಣ್ಣಿಗೆ ಚೆನ್ನಾಗಿ ಕಾಣಿಸಲ್ಲ. ಇವಾಗ ಹೀರೋಯಿನ್ಸೇ ತಗೊಳ್ಳಿ, ತುಂಬ ಜನ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದಿರೋರು ಇರ್ತಾರೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಸೊ ನನಗೆ ಹೇಳೋ ಪ್ರಕಾರ ಏನಂದರೆ, beauty is not important, so character ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನ ಕಮೆಂಟಲ್ಲೇ ಗೊತ್ತಾಗುತ್ತೆ, ನೀನು ತುಂಬ ಅಟ್ರಾಕ್ಟಿವ್ ಆಗಿರೋದಕ್ಕೆ ಇಷ್ಟಪಡ್ತೀಯಾ, ತುಂಬ ಬ್ಯೂಟಿಗೆ ಇಂಪಾರ್ಟೆನ್ಸ್ ಕೊಡ್ತೀಯಾ, ಆ್ಯಂಡ್ ಸ್ವಲ್ಪ ಮೆಚುರಿಟಿ ಕಡಿಮೆ ಅಂತಲೇ ಅನಿಸುತ್ತೆ. ಯಾಕಂದರೆ ಒಂದು ವ್ಯಕ್ತಿಯಲ್ಲಿ ಫಸ್ಟು ನೀನು ಔಟರ್ ಲುಕ್ ನೋಡಿ ಅವ್ರಿಗೆ ಹರ್ಟ್ ಆಗುತ್ತೋ ಇಲ್ವೋ, ಏನಾದರೂ ಹೇಳಿದ್ರೆ ಈ ಮಾತಿಂದ ಅವ್ರಿಗೆ ಬೇಜಾರಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತೀರಾ. ಒಂದು ಬ್ಯೂಟಿ ನೋಡಿಬಿಟ್ಟು ನೀನು ಕಮೆಂಟ್ ಮಾಡ್ತಿದ್ಯಾ ಅಂದರೆ, ಸೊ ನಿನಗೆ ಮೆಚುರಿಟಿ ಲೆವೆಲ್ ತುಂಬ ಸ್ವಲ್ಪ ಕಡಿಮೆ, ಇನ್ನೂ ಚಿಕ್ಕ ಹುಡುಗ ಅಂತ ಅನಿಸುತ್ತೆ. It's okay, ನಾನೇನೋ ತಲೆ ಕೆಡಿಸ್ಕೊಳ್ಳಲ್ಲ.
ಬಟ್ ನೀವು ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಚೆನ್ನಾಗಿಲ್ಲ ಅಂದರೆ ನೋಡಬೇಡಿ, ಚೆನ್ನಾಗಿದ್ದರೆ ನೋಡಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ನಾನು ಈ ಬೇಡದಾಗಿರೋ ಕಮೆಂಟ್ಗಳ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನಾನು vlogನ ಕಂಟಿನ್ಯೂ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ನಾನು vlogನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಪಾಪುಗೆ ಅಂತ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫೀಡಿಂಗ್ ಬಾಟ್ಲಿಗೆ ವಾಶ್ ಮಾಡಿಕೊಂಡು ಅದರಲ್ಲಿ ಹಾಲು ಹಾಕ್ಕೊತಾ ಇದ್ದೀನಿ. ಜರ್ನಿ ಇದೆ ಅಲ್ವಾ, ಸೊ ಅದಕ್ಕೆ ಇವತ್ತು ಮಾರ್ನಿಂಗು ಟಿಫನ್ನು ನಾನು ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ಮನೇಲೆಲ್ಲರೂ ತಿನ್ಕೊಂಡ್ರು. ಸೊ ನನ್ನ ಹಸ್ಬೆಂಡು ಇಲ್ಲೇ ಗೊತ್ತಿರೋಂತಹ ಅವ್ರ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬಂದರು. ಸೊ ಅವ್ರ ಮನೇಲಿ ತೆಂಗಿನಕಾಯಿ ಎಲ್ಲ ತಂದಿದ್ದಾರೆ.
ಇರ್ದೆ ಬಿದ್ದರೆ ಕಷ್ಟ.
ಅವ್ರ ಮನೇಲಿ ಏನೋ ಪೂಜೆ ಆಗಿದೆ, ಅದಕ್ಕೆ ತೆಂಗಿನಕಾಯಿ ಎಲ್ಲ ತಂದಿದ್ದಾರೆ. ಸೊ ಅದನ್ನೆಲ್ಲ ಒಂದೇ ಸರಿ ಎತ್ಕೊಂಡು ಸರ್ಕಸ್ ಮಾಡ್ತಾಯಿದ್ದಾರೆ.
ಏ ಅವಳು ಕಾಲ್ ಮೇಲೆ ಹಾಕೊಂತಾಳೆ. ನಮ್ಮ ಕೊಡು ನನ್ನ ಮಗಳ ಅಂತಾರಣೆ ಸರ್ಕಸ್ ತೆಂಗಿನಕಾಯಿ ಇಟ್ಕೊಂಡು. ಇನ್ನೂ ಎಷ್ಟವೇ? ಏನಿದು ಅದು ತೆಂಗಿನಕಾಯಿ ಅಂಗಡಿನೇ ತಂದಿದ್ದೀರಿ?
ಸೊ ನೀವು ಕೇಳ್ಬೋದು, ವೀಡಿಯೋ ಮಾಡೋ ಬದಲು ತಗೋ ನೀವು ಇಸ್ಕೊಬೋದಲ್ಲ ತೆಂಗಿನಕಾಯಿ ಅಂತ. ಸೊ ಅದು ಪೂಜೆದು ಅಂತಂದರು, ನಾನು ತಗೊಳ್ಳೋದ ಬೇಡವಾ ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಆಗೋದೆ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನಾವು ನಿಯರ್ ಸಿಟಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹಾಸ್ಪಿಟ್ಲಿಗೆ ಅಂತ. ಸೊ ಹಾಸ್ಪಿಟ್ಲ್ ಓಪನ್ ಇರಲಿ ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಅನ್ಕೊತಾ ಇದ್ದೆ, ಡಾಕ್ಟ್ರ್ ಇರಲಿ ಪಾಪು ನೋಡೋಕ್ಕೆ ಅಂತ. ಸೊ ಏನಾಗುತ್ತೋ ನೋಡಬೇಕು. ನಾವು ಮಾರ್ನಿಂಗು ಒಂಬತ್ತು ಗಂಟೆಗೆ ಇಲ್ಲಿಂದ ಬಿಡಬೇಕು ಅಂತ ಅಂದ್ಕೊಂಡ್ವಿ. ನಾನು ಬಟ್ ನನ್ನ ಹಸ್ಬೆಂಡ್ ಬಂದಿದ್ದೆ ಲೇಟ್ ಆಯಿತು. ಸೊ ಇಲ್ಲಿ ನಾವು ಒಂದು ಹತ್ತು ಗಂಟೆಗೆ ಹಾಗೆ ಬಿಟ್ವಿ. ಸೊ ನಮ್ಮೂರು ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಐದು ಕಿಲೋಮೀಟ್ರು ದೂರ ಬಂದಿದ್ದೀವಿ. ಇಲ್ಲಿ ಬ್ರಿಡ್ಜ್ ಇರಲಿಲ್ಲ, ಇವಾಗ ಬ್ರಿಡ್ಜ್ ಹಾಕಿದ್ದಾರೆ ಹೊಸದಾಗಿ. ಸೊ ಇವಾಗ ಓಡಾಡೋಕ್ಕೆ ಬರೋಕ್ಕೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಆದರೂ ಕೂಡ ನೋಡಿ ಇಲ್ಲಿ ಪ್ಯಾಚ್ ಪ್ಯಾಚ್ ಎಲ್ಲ ಆಗಿಬಿಟ್ಟಿದೆ ರೋಡೆಲ್ಲ. ಸೊ ಗ್ರೀನರಿ ಸುತ್ತೂರ ಸುತ್ತೂರ ಬರೀ ಬೆಟ್ಟಗಳೇ ಇದ್ದಾವೆ. ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ನನ್ನ ಮಕ್ಳಿಗೆ ಒಂದೊಂದೇ ತೋರಿಸ್ಕೊಂಡ್ಬಂದೆ. ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಡಾಕ್ಟ್ರು ಕೂಡ ಇದ್ದರು. ಫಾರ್ಮು ಕೂಡ ತೊಗೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಪಾಪುಗೆ ತೋರಿಸ್ಬೇಕು. ಸೊ ಪಾಪುಗೆ ತೋರಿಸಿ ಆಮೇಲೆ ಇವಾಗ ಅವಳಿಗೆ ಜ್ಯೂಸ್ ಕೊಟ್ಟು ಕೊಡ್ತಾಯಿದ್ದೀವಿ. ಇದು ಓ ಆರ್ ಎಸ್ ಜ್ಯೂಸು. ಪಾಪು ಏನೂ ತಿಂತಾ ಇರಲಿಲ್ಲ, ಅದಕ್ಕೆ ಡಾಕ್ಟ್ರು ಹೇಳಿದ್ರು ಪಾಪುದೇ ಅಂತಲೇ ಓ ಆರ್ ಎಸ್ ಜ್ಯೂಸ್ ಬರುತ್ತೆ, ಅದನ್ನೇ ಕೊಡಿ, ದೊಡ್ಡವ್ರು ಕುಡಿಯೋದು ಕೊಡಬಾರ್ದು ಅಂತಂದರು. ಸೊ ನೋಡಿ ನನ್ನ ಮಗಳು ಇವಾಗ ಕುಡಿತಾ ಇದ್ದಾಳೆ. ತುಂಬ ಡಲ್ ಆಗೋಗ್ಬಿಟ್ಟಿದ್ಲು ನಿನ್ನೆ ಎಲ್ಲ, ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ.
ಹಾಸ್ಪಿಟ್ಲ್.
ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಲ್ಲಿ ಮೂರುವರೆ ಆಗಿತ್ತು ಫ್ರೆಂಡ್ಸ್. ಇವಾಗ ಬ್ಯಾಂಕಿಗೆ ಹೋಗೋಣ ಅಂತ ಬ್ಯಾಂಕಿಗೆ ಹೋಗಬೇಕು. ಸೊ ಅಲ್ಲಿ ಕೆಲಸ ಮುಗಿಸ್ಕೊಳ್ಳೋಷ್ಟೊತ್ತಲ್ಲಿ ಮತ್ತೆ ಅಲ್ಲಿ ನಾಲ್ಕೂವರೆ ಆಯಿತು. ಇನ್ನು ಮಧ್ಯಾಹ್ನ ಏನು ಊಟ ಮಾಡೋದು ಅಂತ ಅಂದ್ಬಿಟ್ಟು ಮಸಾಲೆ ಪುರಿ ತಿಂದ್ಕೊಂಡು ಹಾಗೆ ಮನೆಗೆ ರಿಟರ್ನ್ ಬಂದ್ವಿ. ಈಗ.
ಇದು ಆಯಿಂಟ್ಮೆಂಟು ನೆವೆ ಕೊಟ್ಟಿರೋದಲ್ವಾ?
ಹ್ಞೂ.
ನೆವೆಗೆ ಆಯಿಂಟ್ಮೆಂಟ್ ಕೊಟ್ಟಿರೋದು ಇದು. ಇದು
ಆ್ಯಂಟಿಬಯೋಟಿಕ್ ಹುಣ್ಣಾಗಿದೆಯಲ್ಲ ಹೊಟ್ಟೆಯಲ್ಲಿ.
ಆ್ಯಂಟಿಬಯೋಟಿಕ್. ಹಾಂ ಹಾಂ ಫ್ರಿಜ್ ಫ್ರಿಜ್ಜಲ್ಲಿ ಇಡಬೇಕು. ಇನ್ಫೆಕ್ಷನ್ ಕೊಟ್ಟಿರೋದು ಇದು.
ಹ್ಞೂ.
ಇದು
ಇದು ಜ್ವರಕ್ಕೆ, ಇನ್ಫೆಕ್ಷನ್ಗೆ ಜಿಂಕ್.
ಜ್ವರಕ್ಕೆ.
ಅದು ಜಂತು ಹುಳಕ್ಕೆ.
ಇದು ಜಂತುಹುಳದ್ದು.
ಬಟ್ ಎರಡು ವಾರ ಆಗ್ಬೇಕು ಅದು ಹಾಕೋಕ್ಕೆ. ಇದೆಲ್ಲ ಮುಗಿಬೇಕು ಸಿರಪ್ ಇದು.
ಎರಡು ವಾರ ಆದಮೇಲೆ ಹಾಕೋದಾಯಿತು. ಇದು ಹೀಟ್ಗೆ ಅನಿಸುತ್ತೆ.
ಅಷ್ಟೇ, ಲೂಸ್ ಮೋಷನ್.
ಹಾಂ, ವಾಂತಿ ಭೇದಿಗೆ ಇದು.
ಅದು ವಾಂತಿಗೆ.
ಇದು ವಾಂತಿಗೆ, ವಾಮಿಟ್.
ಹ್ಞೂ, ವಾಮಿಕೈಂಡ್.
ಇವಾಗ ನಿಂತು ವಾಮಿಟ್ ನಿಂತೋಗೋಕ್ಕೆ ಇದು ಭೇದಿಗೆ. ಇದು ಮೊನ್ನೆ ತಗೊಂಡಿದ್ದು, ಇಲ್ಲೇ ತಗೊಂಡಿದ್ದು ನೆವೆಗಲ್ವಾ. ಅಷ್ಟು ಮೆಡಿಸಿನ್ ಓ ಆರ್ ಎಸ್ ಪಾಪುಗಂತಾನೆ. ಫ್ರೆಂಡ್ಸ್, ಇಷ್ಟೆಲ್ಲ ಪಾಪುಗಂತಲೇ ಮೆಡಿಸಿನ್ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.